ನಾನು ಸಿದ್ದರಾಮಯ್ಯವರು ನನ್ನ ಯತ್ನಾಳ್ವ್ ಅಲ್ಲ ಯತ್ನಾಳ್ ಅವರು ಬಹಳ ಹೊಗಳ್ರು ಸಿದ್ದರಾಮಯ್ಯವ್ರನ್ನ ಗಟ್ಟಿ ನೀವ್ ಇರ್ಬೇಕು ಇದನ್ನ ಇದನ್ನ ಬಣ್ಣ ಹಾಕಿ ಹೋಗ್ಬೇಡ್ರಿ ನಮಗ ಸಿದ್ದರಾಮಯ್ಯವ್ರ ಬಳಿ ಒಂದ್ ಕೆಲಸಕ್ಕೆ ಹೋಗಿಲ್ಲ ಅವ್ರ ಕಚೇರಿಗೆ ಹೋಗಿಲ್ಲ ಅವ್ರ ಮಾರಿ ನೋಡಲ್ಲ ನೀವು ನೀವು ಹಾಕಿ ಫುಲ್ ಟಾಸ್ ಹೊಡೆದ್ರೆ ಯತ್ನಾಳ್ ಏನು ಆಗೋದಿಲ್ಲ ಯತ್ತಾ ಸಿದ್ಧರಾಮಣ್ಣರ ಬಲ್ಲಿ ಹೋಗಿಲ್ಲ ಇಲ್ಲ ಯತ್ನಾಳ್ ನನ್ನ ಪರವಾಗಿ ಕೆಲಸ ಮಾರ್ಕೊಂಡಿರೋದು ಈಗ ನಾನು ایڈರೆಸ್ಮೆಂಟ್ ರಾಜಕಾಣೆ ಮಾಡಿಲ್ಲ ಬಿಡಿ ಯತ್ನಾಳ್ ಅವರು ಇದ್ದಿದ್ದೆ ಕೂಡ ನಾವು ಈ ನಾನು ಸಿದ್ಧರಾಮಣ್ಣನವರು ನನ್ನೇನೂ ಯತ್ನಾಳ್ ಅಲ್ಲ ಯತ್ನಾಳವರು ಅವರು ಬಹಳ ಒಗೊಳಿದ್ರು ಸಿದ್ಧರಾಮಣ್ಣನವರನ್ನ ಅಂದ್ರೆ ಗಟ್ಟಿ ನೀವಿರಬೇಕು ನೀವು ಇದನ್ನ ಇದನ್ನ ಬಣ್ಣ ಹಾಕ್ತla ಹೋಗಬಡ್ರಿ ನಮಗ ಸಿದ್ಧರಾಮಯ್ಯನವ್ರ ಬಳಿ ಒಂದು ಕೆಲಸಕ್ಕೆ ಹೋಗಿಲ್ಲ ಅವ್ರ ಕಚೇರಿಗೆ ಹೋಗಿಲ್ಲ ಅವ್ರು ಮಾರಿ ನೋಡಲ್ಲ ನೀವು ಅಶಿಣಿಸಬೇಕು ಅಂತ ಹೇಳಿದ್ರೆ ನೀವು ಹಿಂತಲು ಹಾಕಿ ಫುಲ್ ಟಾಸ್ ಹೊಡೆದ್ರೆ ಎತ್ತಾಳ ಏನು ಆಗೋಗಿಲ್ಲ ಎತ್ತ ಸಿದ್ಧರಾಮಾಯ್ಯನವ್ರ ಬಳಿ ಹೋಗಿಲ್ಲ ಯಾವುದೇ ನನ್ನ ಪರವಾಗಿ ಕೆಲಸ ಮಾಡ್ಕೊಂಡೆ ಇಲ್ಲ ನಾನು ಎಡ್ಜಸ್ಮೆಂಟ್ ರಾಜಕಾರಣಿ ಮಾಡಿಲ್ಲ ಬಿಡಿ ಅವ್ರು ನನ್ನನು ಕೂಡ ನಾವು ಈ